ಕೂದಲು ದಟ್ಟವಾಗಿ ಬೆಳೆಯಲು ಇವತ್ತೊಂದು ಸೂಪರಾದಂಥ ಮನೆಮದ್ದನ್ನು ಹೇಳ್ತೀನಿ. ನಿಮಗೆ ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ಇವತ್ತಿನ ಮನೆಮದ್ದನ್ನು ಅಪ್ಲೈ ಮಾಡಿ ನೋಡಿ, ಹೇರ್ ಫಾಲ್ ಇಮಿಡಿಯೇಟಾಗಿ ಸ್ಟಾಪ್ ಆಗುತ್ತೆ. ಉದುರಿದ ಕೂದಲ ಬುಡದಲ್ಲಿ ಮತ್ತೆ ಕೂದಲು ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಬೆಳಿಲಿಕ್ಕೆ ಇದು ತುಂಬಾ ಸಹಕಾರಿಯಾಗುತ್ತೆ. ಕೂದಲು ಸ್ಟ್ರಾಂಗ್ ಆಗಿ ಬೆಳಿಬೇಕು ಅಂದರೆ ಕೂದಲ ಬುಡಕ್ಕೆ ನ್ಯೂಟ್ರಿಯೆಂಟ್ಸ್ಗಳ ಅವಶ್ಯಕತೆ ತುಂಬಾ ಇರುತ್ತೆ. ಈ ವಿಚಾರ ಸೈಂಟಿಫಿಕ್ ಆಗು ಪ್ರೂವ್ ಆಗಿದೆ. ಅಂದರೆ ಕೂದಲ ಬೆಳವಣಿಗೆಗೆ ಅಗತ್ಯವಾದಂಥ ನ್ಯೂಟ್ರಿಯೆಂಟ್ಸ್ಗಳನ್ನು, ಪೋಷಕಾಂಶಗಳನ್ನು ನಾವು ಒದಗಿಸಿದರೆ ಕೂದಲಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ ಮತ್ತು ಹೇರ್ ಫಾಲ್ ತಕ್ಷಣ ಕಂಟ್ರೋಲಿಗೆ ಬರುತ್ತೆ, ಕೂದಲು ಆರೋಗ್ಯವಾಗಿರಲು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತಿನ ಮನೆ ಮದ್ದು ನೀವು ನೋಡ್ತಿದ್ರಲ್ಲ, ಇದರಲ್ಲಿ ನಿಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಕೂಡ ಇದರಲ್ಲಿದೆ. ಹಾಗಾದರೆ ಈ ಮನೆ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಹೊಸಬರು ನೋಡ್ತಿದ್ರೋ ಅವರಿಗೂ ಕೂಡ ನನ್ನ ವೆಲ್ಕಮನ್ನು ಕೋರ್ತೀನಿ. ಜೊತೆಗೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನನ್ನ ಎಲ್ಲ ಹೊಸ ವಿಷಯಗಳ ವಿಡಿಯೋಗಳು ನಿಮಗೆ ಫಸ್ಟ್ ತಲುಪುತ್ತೆ. ನಮ್ಮ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ, ಹೇರ್ ಫಾಲ್ ಕಂಟ್ರೋಲ್ ಆಗಲಿಕ್ಕೆ ಮುಖ್ಯವಾಗಿ ವಿಟಮಿನ್ ಇ ಅಂಶ ಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ವಿಟಮಿನ್ ಇ ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ. ಮತ್ತು ನೀವು ಕಮೆಂಟ್ಸಲ್ಲಿ ಕೇಳ್ತೀರಾ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಇದು ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. 35 ರೂಪಾಯಿ ಕೊಟ್ಟರೆ ಒಂದು ಶೀಟ್ ನಿಮಗೆ ಕೊಡ್ತಾರೆ. ನೀವು ಒಂದು ಸಲ ಒಂದು ಶೀಟ್ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ತುಂಬ ದಿನಗಳವರೆಗೆ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು 2ರಿಂದ 3 ವಿಟಮಿನ್ ಟ್ಯಾಬ್ಲೆಟ್ಸನ್ನು, ಈ ಟ್ಯಾಬ್ಲೆಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಿಮೆ ಕೂದಲಿತ್ತು ಅಂತ ಅಂದರೆ 2 ಟ್ಯಾಬ್ಲೆಟ್ಸನ್ನು ಬೇಕಾದರೆ ನೀವು ತೊಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಲಾಂಗ್ ಇದೆ ನನ್ನ ಹೇರ್, ಅದಕ್ಕೆ 3 ಟ್ಯಾಬ್ಲೆಟ್ಸನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ವಿಟಮಿನ್ ಇ ಟ್ಯಾಬ್ಲೆಟ್ಸಲ್ಲಿ ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿವೆ. ಹಾಗಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಹೋರಾಡ್ತವೆ. ಅಂದರೆ ಸ್ಕ್ಯಾಲ್ಪಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ, ಅಂದರೆ ಸ್ಕ್ಯಾಲ್ಪಲ್ಲಿ ಇರುವಂಥ ಟಿಶ್ಯೂಗಳಲ್ಲಿ ಏನಾದ್ರು ಪ್ರಾಬ್ಲಮ್ ಆಗ್ತಾಯಿದ್ರೆ, ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಆಗಿದ್ದರೆ, ಏನೇ ಸಮಸ್ಯೆ ಆಗಿದ್ದರೂ ಅವುಗಳನ್ನು ನಿಭಾಯಿಸುವಂಥ ಶಕ್ತಿ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟೀಸಲ್ಲಿರುತ್ತೆ. ಅದಲ್ಲದೆ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಪ್ರೀ ಮೆಚ್ಯೂರ್ಡ್ ಗ್ರೇ ಹೇರ್ ಆಗೋದನ್ನು ಇದು ತಡೆಗಟ್ಟುತ್ತೆ. ಕೂದಲ ಬೆಳವಣಿಗೆಗೆ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ತುಂಬಾ ಮುಖ್ಯ. ಇಲ್ಲಿ ನಾನು ನೋಡಿ ಈ ಟ್ಯಾಬ್ಲೆಟ್ಸ್ಗಳನ್ನು ಓಪನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಿ 3 ಟ್ಯಾಬ್ಲೆಟ್ಸನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡೋಣ. ಕೊಬ್ಬರೆಣ್ಣೆಯಂತೂ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ವಾರಕ್ಕೆ ನಾವು 2ರಿಂದ 3 ಸಲನಾದರೂ ಕೊಬ್ಬರಿ ಎಣ್ಣೆಯನ್ನು ನಮ್ಮ ತಲೆಗೆ ಅಪ್ಲೈ ಮಾಡಬೇಕು. ಕಾರಣ ಇಷ್ಟೇ, ನಮ್ಮ ತಲೆಯಲ್ಲಿ ಇದು ಮಾಯ್ಶ್ಚರ್ ಇರೋ ಹಾಗೆ ಮಾಡುತ್ತೆ, ತಲೆಯಲ್ಲಿ ಯಾವುದೇ ಸಮಸ್ಯೆಗಳು ಉಂಟಾಗುವುದಿಲ್ಲ. ಇವಾಗ ಈ 2 ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಆಯಿಲ್ ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೆಕ್ಸ್ಟ್ ನಾವು ಅಲೋವೆರಾವನ್ನು ಯೂಸ್ ಮಾಡೋಣ. ನಾನಿಲ್ಲಿ ಮಾರ್ಕೆಟಿಂದ ತಂದಂಥ ಅಲೋವೆರಾವನ್ನು ಉಪಯೋಗಿಸ್ತಾ ಇದ್ದೀನಿ ನೋಡಿ. ನೀವು ಮನೆಯಲ್ಲಿರುವಂಥ ಫ್ರೆಶ್ ಆದಂಥ ಅಲೋವೆರಾವನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಆದರೆ ಫ್ರೆಶ್ ಆದಂಥ ಅಲೋವೆರಾವನ್ನು ಕಟ್ ಮಾಡಿದಾಗ ಅದನ್ನು ಸ್ವಲ್ಪ ನೀವು ಹಾಗೆ ಇಡಬೇಕು. ಅದರಲ್ಲಿರುವಂತಹ ಯೆಲ್ಲೋ ಕಲರ್ ಒಂದು ರಸ ಬಿಡುತ್ತೆ, ಅದು ಹೋದ್ಮೇಲೆ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿ ಸ್ಕ್ಯಾಲ್ಪಲ್ಲಿ ಯಾವುದೇ ಇಚ್ಚಿಂಗ್ ಆಗೋದಿಲ್ಲ. ಇಲ್ಲಿ ನಾನು 2 ಸ್ಪೂನಷ್ಟು ಅಲೋವೆರಾವನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ತಮ್ಮ ಫೇಸಿಗೆ ಫ್ರೆಶ್ ಅಲೋವೆರಾವನ್ನು ಅಪ್ಲೈ ಮಾಡಿದಾಗ ಇಚ್ಚಿಂಗ್ ಆಗುತ್ತೆ, ಒಂಥರ ರ್ಯಾಷಸ್ ಉಂಟಾಗತ್ತೆ ಅಂತಾರೆ. ಕಾರಣ ಅಲೋವೆರಾದಲ್ಲಿರುವಂತಹ ರಾಸಾಯನಿಕ ಕಾಂಪೌಂಡ್ ಇರುತ್ತಲ್ಲ, ಅದು ರಿಲೀಸ್ ಆಗಬೇಕು. ಅಂದರೆ ಯೆಲ್ಲೋ ಕಲರ್ ರಸ ಹೋಗುತ್ತಲ್ಲ, ಆವಾಗ ನಿಮಗೆ ಆರಾಮಾಗಿ ಫೇಸಿಗೆ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ಇವಾಗ ಈ 3 ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೇರ್ ಫಾಲ್ ಆಗಲಿಕ್ಕೆ ನ್ಯೂಟ್ರಿಯೆಂಟ್ಸ್ಗಳ ಜೊತೆಗೂ ಇನ್ನೂ ಕೆಲವು ಕಾರಣಗಳಿರುತ್ತೆ. ಅಂದರೆ ತಲೆಯಲ್ಲಿ ಡ್ಯಾಂಡ್ರಫ್ ಆಗೋದು, ತಲೆಯಲ್ಲಿ ಇಚ್ಚಿಂಗ್ ಆಗ್ತಾ ಇರುತ್ತೆ, ಮತ್ತು ಕೂದಲ ಬುಡದಲ್ಲಿ ಡೆಡ್ ಸೆಲ್ಸ್ಗಳು ಶೇಖರಣೆ ಆಗಿಬಿಟ್ಟಿರುತ್ತೆ. ಕೂದಲ ಬುಡದಲ್ಲಿ ಡೆಡ್ ಸೆಲ್ಸ್ ಆಗಿದ್ರೆ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಆಗೋದೇ ಇಲ್ಲ. ಈ ಅಲ್ವೇರವನ್ನು ಯೂಸ್ ಮಾಡಿದರೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಕಾರಣ ಅಲ್ವೇರ ಕೂದಲ ಬುಡದಲ್ಲಿರುವಂತಹ ಡೆಡ್ ಸೆಲ್ಸನ್ನು ರಿಮೂವ್ ಮಾಡುತ್ತೆ. ಜೊತೆಗೆ ಈ ಅಲ್ವೇರವನ್ನು ನಾವು ಯೂಸ್ ಮಾಡಿ ಆ ಭಾಗದಲ್ಲಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿಬಿಟ್ಟು ಆ ಜಾಗದಲ್ಲಿ ನ್ಯೂ ಸೆಲ್ಸ್ ರಿಜ್ಯೂನೇಟ್ ಆಗಲಿಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಬಳಸಿದ ಎಲ್ಲ ಪದಾರ್ಥಗಳು ಕೂದಲ ಬುಡಕ್ಕೆ ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ ಮತ್ತು ಕೂದಲಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಈ 3 ಪದಾರ್ಥಗಳನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಈ ರೀತಿ ನೀವು ಕೂದಲಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ಆಮೇಲೆ ಕೈಯಿಂದ ಮಸಾಜ್ ಮಾಡಿದವ್ರ ಥರ ಮಾಡಬೇಕು. ಇದು ಕೂದಲಿಗೆ ಒಂದು ಟಾನಿಕ್ಕಿನ ಥರ ಕೆಲಸ ಮಾಡುತ್ತೆ. ಬರೀ ಹೇರ್ ಫಾಲ್ ಆಗ್ತಾಯಿದ್ರೆ ಮಾತ್ರ ಇದನ್ನು ಅಪ್ಲೈ ಮಾಡ್ಕೋಬೇಕು ಅಂತಿಲ್ಲ. ಕೂದಲು ದಟ್ಟವಾಗಿ ಲಾಂಗ್ ಲೈಫ್ ಕೂದಲಿಗಿರಬೇಕು, ಸ್ಟ್ರಾಂಗ್ ಆಗಬೇಕು ಅಂದರೆ ಇದು ತುಂಬಾ ಒಳ್ಳೆಯ ಮನೆಮದ್ದಾಗಿದೆ. ಸಾಧಾರಣವಾಗಿ ಹಣೆಯ ಮೇಲ್ಭಾಗದಲ್ಲಿ ಅಂದರೆ ನೋಡಿ ಈ ಥರ ಸೈಡಲ್ಲಿ ಹೇರ್ ಫಾಲ್ ತುಂಬಾ ಕಡಿಮೆ ಆಗ್ತಾ ಇರುತ್ತೆ. ಪುರುಷರಿಗೂ ಮಹಿಳೆಯರಿಗೂ ತುಂಬ ಬೇಗ ಸ್ವಲ್ಪ ಏಜ್ ಆದ ಹಾಗೆ ಹೇರ್ ಫಾಲ್ ಆಗ್ತಾ ಇರುತ್ತಲ್ಲ, ಅಂಥವರಿಗೆ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ, ಕೂದಲು ಉದುರುವುದು ಕಡಿಮೆ ಆಗುತ್ತೆ. ಅಲ್ಲಿ ನಿಮಗೆ ಬೊಕ್ಕು ತಲೆ ಕಾಣಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಮನೆಮದ್ದು ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದರೆ ಮಕ್ಕಳಿಗೆ ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು. ಅಂದರೆ ಮಕ್ಕಳಲ್ಲಿ ಹೇರ್ ಫಾಲ್ ಆಗ್ತಾಯಿದ್ರೆ ಇಲ್ಲ ಪ್ರೀ ಮೆಚೂರ್ಡ್ ಗ್ರೇ ಹೇರ್ ಆಗ್ತಾಯಿದ್ರು ಕೂಡ ಇಂತಹ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಆಲ್ರೆಡಿ ಗ್ರೇ ಹೇರ್ ಆಗಿದ್ದರೆ ಅದು ಬ್ಲ್ಯಾಕ್ ಹೇರಿಗೆ ಟರ್ನ್ ಆಗುತ್ತೆ. ನೀವು ಅಪ್ಲೈ ಮಾಡ್ತಾ ಬನ್ನಿ. ವೀಕ್ಲಿ ಒಂದು ಸಲನಾದರೂ ಮಕ್ಕಳಿಗೆ ಇದನ್ನು ಅಪ್ಲೈ ಮಾಡಿ. ತುಂಬಾ ಹೇರ್ ಫಾಲ್ ಆಗ್ತಾಯಿದೆ ಅನ್ನೋರು ವಾರಕ್ಕೆ 2 ಸಲನಾದರೂ ಈ ಮೆಥಡನ್ನು ನೀವು ಫಾಲೋ ಮಾಡಬೇಕು. ಇದರಿಂದ ನಿಮ್ಮ ಕೂದಲ ಡೆನ್ಸಿಟಿ ಹೆಚ್ಚಾಗತ್ತೆ ಮತ್ತು ಕೂದಲು ದಟ್ಟವಾಗಿ ಬೆಳೀಲಿಕ್ಕೂ ಕೂಡ ಇದು ಸಹಾಯ ಆಗತ್ತೆ. ಇದನ್ನು ನೀವು ಅಪ್ಲೈ ಮಾಡಿದ ಮೇಲೆ ಮಿನಿಮಮ್ ಒಂದು 8 ಗಂಟೆನಾದರೂ ನಿಮ್ಮ ತಲೆಯಲ್ಲಿ ಈ ಆಯಿಲ್ ಇರಬೇಕಾಗತ್ತೆ.
ಇಲ್ಲ ರಾತ್ರಿ ಚೆನ್ನಾಗಿ ಇದನ್ನು ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ಹೇರ್ ವಾಶ್ ಮಾಡ್ಕೊಳ್ಳಿ. ನಿಮಗೆ ಇದು ಸಾಧ್ಯ ಆಗೋದಿಲ್ಲ ಅಂದರೆ ಅಟ್ಲೀಸ್ಟ್ 1 ಗಂಟೆನಾದರೂ ಈ ಆಯಿಲ್ ತಲೆಯಲ್ಲಿರೋ ಹಾಗೆ ನೀವು ನೋಡ್ಕೊಳ್ಬೇಕು. ಹೇರ್ ವಾಶ್ ಅಂತೂ ನೀವು ಡೈಲಿ ಯಾವ ಶಾಂಪು ಯೂಸ್ ಮಾಡ್ತೀರೋ ಅದೇ ರೀತಿಯ ಮೈಲ್ಡ್ ಆದಂಥ ಶಾಂಪೂನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೊಂದು 15 ಡೇಸ್ ಬಿಟ್ಟು ನೀವೇ ಕಮೆಂಟ್ಸ್ ಹಾಕ್ತೀರಾ, ಈ ಮನೆ ಮದ್ದು ಮಾಡಿ ನನಗೆ ಎಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ, ಹೇರ್ ಫಾಲ್ ಎಲ್ಲ ಕಂಟ್ರೋಲಿಗೆ ಬಂದಿದೆ ಅಂತ ಹೇಳಿ. ತುಂಬಾ ಅದ್ಭುತವಾದಂಥ ಹೋಮ್ ರೆಮಿಡಿ ಇದಾಗಿದೆ. ಇದರಲ್ಲಿ ಬಳಸಿದ ಎಲ್ಲ ಪದಾರ್ಥಗಳು ಕೂದಲ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇಂತಹ ಉತ್ತಮವಾದಂಥ ವಿಡಿಯೋವನ್ನು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.